So hello guys, welcome to PSI Adda YouTube channel. So ಇವತ್ತಿನ ತರಗತಿ ಏನಪ್ಪ ಅಂತಂದ್ರೆ ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಒಂದು ವಿಶೇಷ ತರಗತಿಯಾಗಿರುತ್ತೆ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಬರೋಣ. ಸೊ ಫಸ್ಟ್ ಒಂದು ಪಾಯಿಂಟ್ಸ್ ನೋಡ್ತಾ ಬಂದರೆ ಉಪ ಪ್ರಧಾನಿಗಳ ಪಟ್ಟಿಗಳು ಅಂತ ನೋಡ್ತೀವಿ ನಾವು. ಭಾರತದ ಪ್ರಥಮ ಉಪ ಪ್ರಧಾನಿ ಯಾರಪ್ಪ ಅಂತಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಭಾರತ ಪ್ರಥಮ ಉಪ ಪ್ರಧಾನಮಂತ್ರಿಗಳಲ್ಲಿ ಮೊದಲನೇ ಸ್ಥಾನದಲ್ಲಿರ್ತಾರೆ. ಇವರು 1947ರಿಂದ 1950ರವರೆಗೆ ಉಪ ಪ್ರಧಾನಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ಅದಾದ ನಂತರ ಮೊರಾರ್ಜಿ ದೇಸಾಯಿರವರು, ಇವರು ಎರಡು ಬಾರಿ ಅಂದರೆ 1969 ಮೇ 21ರಿಂದ 1969 ಡಿಸೆಂಬರ್ 6ರವರೆಗೆ, ಅಂದರೆ ಸಾರಿ ಒಂದು ವರ್ಷಕ್ಕಿಂತ ಕಡಿಮೆ, ಸುಮಾರು 6 ತಿಂಗಳ ಕಾಲದವರೆಗೆ ಇವರು ಉಪ ಪ್ರಧಾನಮಂತ್ರಿಗಳಾಗಿರ್ತಾರೆ. ಅದಾದ ನಂತರ ಚರಣ್ ಸಿಂಗ್ 1977ರಿಂದ 1979ರವರೆಗೆ. ಅದೇ ರೀತಿ ಬಾಬು ಜಗಜೀವನ್ ರಾಮ್, ಯಶವಂತ ರಾವ್ ಚೌಹಾಣ್, ಚೌಧರಿ ದೇವಿಲಾಲ್, ಲಾಲ್ ಕೃಷ್ಣ ಅಡ್ವಾಣಿ. ಈ ಲಾಲ್ ಕೃಷ್ಣ ಅಡ್ವಾಣಿ ಇವರು 2002ರಿಂದ 2004ರವರೆಗೆ ಉಪ ಪ್ರಧಾನಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ಇವರೇ ಭಾರತದಲ್ಲಿ ಕೊನೆಯ ಉಪ ಪ್ರಧಾನಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಾರೆ ಅಂತ ಹೇಳ್ಬೋದು. ಅದಾದ ನಂತರ ಅಂದರೆ 2004ರ ನಂತರ ಉಪ ಪ್ರಧಾನ ಮಂತ್ರಿಗಳಿಗೆ ಅವಕಾಶ ಕೊಡ್ತಾ ಇರಲಿಲ್ಲ. ಸೊ ಅದನ್ನು ನಾವು ನೋಡ್ತಾ ಬರ್ತೀವಿ. ಈಗಲೂ ಸಹ ಉಪ ಪ್ರಧಾನಮಂತ್ರಿಗಳಾಗಿ ಯಾರು ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ಬರುವುದು ಹಣಕಾಸು ಮಸೂದೆ. ಹಣಕಾಸು ಮಸೂದೆ ಮನಿ ಬಿಲ್ ಅಂತ ಕರಿತೀವಿ. ಈ ಹಣಕಾಸು ಮಸೂದೆಯನ್ನು ಮೊದಲು ಕೇಂದ್ರದಲ್ಲಿ ಲೋಕಸಭೆಯಲ್ಲಿ ಮಂಡಿಸಬೇಕು. ಯಾಕಪ್ಪ ಅಂತಂದ್ರೆ ಈ ಹಣಕಾಸು ಮಸೂದೆ ಏನಿರ್ತದಲ್ಲ, ಇದು ಕೇಂದ್ರ ಸರ್ಕಾರದ ಅಂದರೆ ಕೇಂದ್ರ ಸರ್ಕಾರದ ಅಧೀನದ ಲೋಕಸಭೆಯಲ್ಲಿ ಈ ಹಣಕಾಸು ಮಸೂದೆಯನ್ನು ಮಂಡಿಸ್ತಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬರೋದಾದರೆ ಹಣಕಾಸು ಮಸೂದೆಯನ್ನು ಮೊದಲು ರಾಜ್ಯಸಭೆಯಲ್ಲಿ ಮಂಡಿಸಲು ಬರುವುದಿಲ್ಲ ಅಂತ ಹೇಳ್ಬೋದು. ಹಣಕಾಸು ಮಸೂದೆಯನ್ನು ರಾಜ್ಯಸಭೆಗೆ ಗರಿಷ್ಠ 14 ದಿನಗಳವರೆಗೆ ತಡೆ ಹಿಡಿಯಬಹುದು. ಅಂದರೆ ಈ ಹಣಕಾಸು ಮಸೂದೆಯನ್ನೇನು ಮಂಡಿಸ್ತಾರಲ್ಲ ಮೊದಲು ಲೋಕಸಭೆಯಲ್ಲಿ, ಅದಾದ ನಂತರ ನೆಕ್ಸ್ಟ್ ಬರ್ತಕ್ಕಂಥದ್ದು ರಾಜ್ಯಸಭೆಯಲ್ಲಿ ಬರುತ್ತೆ. ಈ ರಾಜ್ಯಸಭೆಯಲ್ಲಿ ಈ ಹಣಕಾಸು ಮಸೂದೆಯನ್ನು ಗರಿಷ್ಠ 14 ದಿನಗಳವರೆಗೆ ತಡೆ ಹಿಡಿಯಬಹುದು ಅಂತ ಹೇಳ್ಬೋದು. ಅದಕ್ಕಿಂತ ಹೆಚ್ಚಾಗಿ ತಡೆ ಹಿಡಿಯೋಕ್ಕೆ ಬರೋಂಗಿಲ್ಲ. ಅಂದರೆ ತಮ್ಮ ಒಪಿನಿಯನನ್ನು ತಿಳಿಸಬೇಕಾಗಿರುತ್ತೆ. 14 ದಿನಗಳವರೆಗೆ ತಮ್ಮ ಒಪಿನಿಯನನ್ನು ತಿಳಿಸ್ತಾ ಬರಬೇಕಾಗುತ್ತೆ. ಇನ್ನು ಹಣಕಾಸು ಮಸೂದೆಗೆ ರಾಷ್ಟ್ರಪತಿ ವಿಟೋ ಅಧಿಕಾರ ಚಲಾಯಿಸಲು ಬರುವುದಿಲ್ಲ ಅಂತ ಹೇಳ್ಬೋದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಹಣಕಾಸು ಮಸೂದೆಯನ್ನು ರಾಜ್ಯಸಭೆಯಲ್ಲಿ ಮೊದಲು ವಿಧಾನಸಭೆಯಲ್ಲಿ ಮಂಡಿಸಬೇಕು. ಏನು ಹಣಕಾಸು ಮಸೂದೆ ಏನದಲ್ಲ, ರಾಜ್ಯದಲ್ಲಿ ಮೊದಲು ವಿಧಾನಸಭೆಯಲ್ಲಿ ಮಂಡಿಸಬೇಕು ಅಂತ ಹೇಳಿದ್ದಾನೆ. ಯಾವ ರೀತಿಯಪ್ಪ ಅಂತಂದರೆ ನಾವು ಹಿಂದ್ಗಡೆ ನೋಡಿದೀವಲ್ಲ, ಈ ಹಣಕಾಸು ಮಸೂದೆಯನ್ನು ಮೊದಲು ರಾಜ್ಯಸಭೆಯಲ್ಲಿ ಮಂಡಿಸಲು ಬರುವುದಿಲ್ಲ. ಮೊದಲು ಅಂದರೆ ಮೊದಲು ಅಂದ್ರೆ ಒಂದು ಸೆಕೆಂಡು. ಮೊದಲು ಲೋಕಸಭೆಯಲ್ಲಿ ಮಂಡಿಸ್ತಾರೆ, ಅದಾದ ನಂತರ ರಾಜ್ಯಸಭೆಯಲ್ಲಿ ಮಂಡಿಸ್ತಾರಲ್ಲ, ಅದೇ ರೀತಿಯಾಗಿ ಕೇಂದ್ರದಲ್ಲಿ ಆಯ್ತದು. ಅದೇ ರೀತಿಯಾಗಿ ರಾಜ್ಯದಲ್ಲಿಯೂ ಸಹ ಮೊದಲು ವಿಧಾನಸಭೆಯಲ್ಲಿ ಮಂಡಿಸ್ತಾರೆ, ಯಾಕಂದರೆ ವಿಧಾನ ಪರಿಷತ್ನಲ್ಲಿ ಮಂಡಿಸಲು ಬರುವುದಿಲ್ಲ. ಅದಕ್ಕೆ ಮೊದಲು ವಿಧಾನಸಭೆಯಲ್ಲಿ ಹಣಕಾಸು ಮಸೂದೆಯನ್ನು ಮಂಡಿಸ್ತಾರೆ. ತದನಂತರದಲ್ಲಿ ಹಣಕಾಸು ಮಸೂದೆಯನ್ನು ರಾಜ್ಯದಲ್ಲಿ ಮೊದಲು ವಿಧಾನ ಪರಿಷತ್ನಲ್ಲಿ ಮಂಡಿಸಲು ಬರುವುದಿಲ್ಲ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಈ ಪಾರ್ಲಿಮೆಂಟ್ ಅಥವಾ ಸಂಸತ್ತಿನ ಬಗ್ಗೆ ತಿಳಿಸುವ ವಿಧಿ ಯಾವುದಪ್ಪ ಅಂತಂದ್ರೆ 79ನೇ ವಿಧಿ ಅಂತ ಹೇಳ್ತೀವಿ. ಸಂಸತ್ತಿನ ಬಗ್ಗೆ 79ನೇ ವಿಧಿ ನಮಗೆ ತಿಳಿಸುತ್ತದೆ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಬರೋದಾದರೆ ಭಾರತ ಸಂಸತ್ತನ್ನು ವಿನ್ಯಾಸಗೊಳಿಸಿದವರು ಯಾರಪ್ಪ ಅಂತಂದ್ರೆ ಎಡ್ವಿನ್ ಲುಟೆನ್ಸ್ ಮತ್ತು ಹರ್ಬರ್ಟ್ ಬೇಕರ್ ಅಂತ ಹೇಳ್ಬೋದು. ಇವರು ಭಾರತ ಸಂಸತ್ತನ್ನು ವಿನ್ಯಾಸಗೊಳಿಸ್ತಾರೆ. ಅದಾದ ನಂತರ ಭಾರತದಲ್ಲಿ ಕೇಂದ್ರ ಶಾಸಕಾಂಗವನ್ನು ಪಾರ್ಲಿಮೆಂಟ್ ಎಂದು ಕರೆಯುತ್ತಾರೆ. ವಿಧಾನಸಭೆ ಸಂವಿಧಾನದ 79ನೇ ವಿಧಿಯ ಪ್ರಕಾರ ಭಾರತದ ಸಂಸತ್ತು ರಾಷ್ಟ್ರಪತಿ, ಲೋಕಸಭೆ ಮತ್ತು ರಾಜ್ಯಸಭೆಗಳ ಎಂಬ ಮೂರು ಅಂಗಗಳನ್ನು ಈ ಸಂಸತ್ತು ಒಳಗೊಂಡಿರುತ್ತದೆ ಅಂತ ಹೇಳ್ಬೋದು. ಇದು ಯಾವ ವಿಧಿ ಪ್ರಕಾರಪ್ಪ ಅಂತಂದ್ರೆ 79ನೇ ವಿಧಿಯ ಪ್ರಕಾರ ಸಂಸತ್ತು ರಾಜ್ಯಸಭೆ, ಲೋಕಸಭೆ ಮತ್ತು ರಾಷ್ಟ್ರಪತಿಯನ್ನು ಹೊಂದಿರ್ತದೆ ಅಂತ ಹೇಳ್ಬೋದು. ಇನ್ನು ರಾಷ್ಟ್ರಪತಿಯವರು ಸಂಸತ್ತಿನ ಅವಿಭಾಜ್ಯ ಅಂಗವಾಗಿದ್ದಾರೆ. ಸಂಸತ್ತನ್ನು ಗರಿಷ್ಠ 6 ತಿಂಗಳುಗಳವರೆಗೆ ಸಭೆ ಸೇರದೇ ಇರಬಹುದು. ಅಂದರೆ ಕನಿಷ್ಠವಾಗಿ ಸಂಸತ್ತಿನಲ್ಲಿ ಗರಿಷ್ಠ 6 ತಿಂಗಳವರೆಗೆ ಸಭೆ ಸೇರದೇ ಇರಬಹುದು. ಅಪ್ಪ ಅಂತಂದ್ರೆ ಈ ಒಂದು ವರ್ಷದಲ್ಲಿ 3 ಸರಿ ಸಭೆ ಸೇರ್ತಾರೆ. ಸಭೆಯಪ್ಪ ಅಂತಂದ್ರೆ ಸಾಮಾನ್ಯ ಸಭೆ ಅಲ್ಲವು. ಅಂದರೆ ಯಾವ ರೀತಿಯಪ್ಪ ಅಂದ್ರೆ ಈ ಪ್ರೆಸೆಂಟ್ ವಿಂಟರ್ ಸೆಷನ್ ಇರ್ತದೆ ಇಲ್ಲ, ಚಳಿಗಾಲ ಅಧಿವೇಶನ, ಆ ರೀತಿಯಾಗಿ ವರ್ಷದಲ್ಲಿ 3 ಅಧಿವೇಶನಗಳು ಕನಿಷ್ಠ ನಡೆಯಬೇಕು ಅಂತ ಸಂವಿಧಾನದಲ್ಲಿ ತಿಳಿಸಲಾಗಿದೆ. ನೆಕ್ಸ್ಟ್ ಬಂದರೆ ಸಂವಿಧಾನದ ಎರಡನೇ ಸಂಸತ್ತಿನ ಎರಡು ಅಧಿವೇಶನಗಳ ನಡುವೆ ಗರಿಷ್ಠ ಅಂತರ 6 ತಿಂಗಳಿರಬೇಕು ಅಂತ ಹೇಳಿದ್ದಾನೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಸಂವಿಧಾನದ ಪ್ರಕಾರ ಲೋಕಸಭೆ ಸಮಾವೇಶಗೊಳ್ಳಬೇಕಾಗಿರುವುದು ಪ್ರತಿ ವರ್ಷಕ್ಕೆ 2 ಬಾರಿ ಅಧಿವೇಶನಗಳು ನಡುವೆ 6 ತಿಂಗಳುಗಳಿಗಿಂತ ಹೆಚ್ಚು ಅಂತರವಿರದಂತೆ ನೋಡಿಕೊಳ್ಳಬೇಕು ಅಂತ ಹೇಳಿದ್ದಾನೆ. ಸಂಸತ್ತಿನ ಎರಡೂ ಸದನಗಳಿಗೆ ಸಂಬಂಧಿಸಿದಂತೆ ಎರಡೂ ಸಭೆಗಳ ಅಧಿವೇಶನಗಳ ಉಪಸ್ಥಿತಿಗಳ ನಡುವಿನ ಅಂತರವು ಒಂದು ಅಧಿವೇಶನದ ಕೊನೆಯ ಉಪಸ್ಥಿತಿ ಮತ್ತು ಅದರ ಮುಂದಿನ ಅಧಿವೇಶನದ ಮೊದಲ ಉಪಸ್ಥಿತಿಗೆ ನಿಗದಿಪಡಿಸಿದ ದಿನಾಂಕದ ನಡುವೆ 6 ತಿಂಗಳಿಗಿಂತ ಹೆಚ್ಚು ಅಂತರದಲ್ಲಿ ಇರಬಾರದು ಅಂತ ಹೇಳಿದ್ದಾನೆ. ಅದೇ ರೀತಿಯಾಗಿ ಸಂಸತ್ತಿನ ಸದಸ್ಯನೊಬ್ಬ ಅಧಿವೇಶನ ನಡೆಯುತ್ತಿರುವಾಗ ಸತತ 60 ದಿನ ಗೈರು ಹಾಜರಾದರೆ ಆತನನ್ನು ಅನರ್ಹಗೊಳಿಸಬಹುದು.
ನೆಕ್ಸ್ಟ್, ಲೋಕಸಭೆಯ ಕಲಾಪಗಳನ್ನು ನಡೆಸಿಕೊಂಡು ಹೋಗುವುದಕ್ಕೆ ಒಟ್ಟು ಸದಸ್ಯತ್ವ 1/10ರಷ್ಟು ಕೋರಂ ಅಗತ್ಯವಿದೆ. ಈ ಸಂವಿಧಾನದಲ್ಲಿ ಇದು ಎಷ್ಟನೇ ವಿಧಿಯಲ್ಲಿ ತಿಳಿಸ್ತದೆಪ್ಪ ಅಂತಂದ್ರೆ ಸಂವಿಧಾನದ 100ನೇ ವಿಧಿಯಲ್ಲಿ ತಿಳಿಸ್ತದೆ. ಏನು 1/10ರಷ್ಟು ಕೋರಂ ಅಗತ್ಯವಿದೆ ಅಂತ ಹೇಳ್ಬೋದು. ಈ ಕಾರ್ಯಕಲಾಪಗಳನ್ನು ನಡೆಸ್ತಾರಲ್ಲ, ನಡೆಸಿಕೊಂಡು ಹೋಗೋದಕ್ಕೆ 1/10ರಷ್ಟು ಸದಸ್ಯರ ಅಗತ್ಯತೆ ಇರತಕ್ಕಂಥದ್ದು ಅಂತ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್ ಬರೋದಾದರೆ ಸಂವಿಧಾನದ 120ನೇ ವಿಧಿಯ ಪ್ರಕಾರ ಸಂಸತ್ತಿನ ಅಧಿಕೃತ ಕಲಾಪವನ್ನು ಹಿಂದಿ ಅಥವಾ ಇಂಗ್ಲೀಷ್ನ ಭಾಷೆಯಲ್ಲಿ ನಡೆಸಬೇಕು ಅಂತ ಹೇಳಿದ್ದಾನೆ. ಎಷ್ಟನೇ ವಿಧಿಯಪ್ಪ ಅಂತಂದ್ರೆ ಸಂವಿಧಾನದ 120ನೇ ವಿಧಿ. ಸಂಸತ್ತಿಗೆ ಅಪರಿಮಿತ ಅಧಿಕಾರಗಳನ್ನು ಕೊಡುವಂತೆ ಹಾಗೂ ತಿದ್ದುಪಡಿಗಳ ನ್ಯಾಯಿಕ ಪುನರಾವಲೋಕನವನ್ನು ನಿರಾಕರಿಸುವಂತೆ 368ನೇ ಅನುಚ್ಛೇದಕ್ಕೆ ಮಾಡಲಾದ ತಿದ್ದುಪಡಿಗಳನ್ನು 1980ರ ಮಿನರ್ವ ಮಿಲ್ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಕಿತ್ತು ಹಾಕಿದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಭಾರತೀಯ ಸಂವಿಧಾನದ ಪ್ರಕಾರ ವ್ಯಕ್ತಿಯೊಬ್ಬರು ಸಂಸತ್ತಿನ ಸದಸ್ಯರಾಗಿ ಆಯ್ಕೆಯಾದರೆ ಮತ್ತು ರಾಜ್ಯವೊಂದರ ಅಥವಾ ರಾಜ್ಯವೊಂದರ ವಿಧಾನಮಂಡಲದ ಸದನದಲ್ಲಿಯೂ ಇದ್ದರೆ ಅಂಥವರನ್ನು ರಾಷ್ಟ್ರಪತಿಯವರು ಮಾಡಿರುವಂತಹ ನಿಯಮಗಳ ಮೂಲಕ ನಿರ್ದಿಷ್ಟಪಡಿಸಲಾದಂಥ ಅವಧಿಯೊಳಗೆ ಅವರು ಅವೆರಡರಲ್ಲೊಂದು ಸ್ಥಾನಗಳನ್ನು ತೆರವುಗೊಳಿಸದಿದ್ದರೆ ಸಂಸತ್ತಿನಲ್ಲಿರುವ ಅವರ ಸ್ಥಾನವನ್ನು ಖಾಲಿ ಎಂದಾಗುತ್ತದೆ ಅಂತ ಹೇಳ್ತಾನೆ. ಇದು ಏನಪ್ಪ ಅಂತಂದ್ರೆ, ಈಗ ನೋಡಿ, ಒಬ್ಬರು ಯಾರೋ MLA ಇದ್ದಾರೆ ಅಂತ ತಿಳ್ಕೊಳ್ಳಿ. ಈಗ ಅವರು MP ಎಲೆಕ್ಷನಲ್ಲಿ ನಿಂತು ಗೆದ್ದಿದ್ದಾರೆ. ಆಗ ಅವರಿಗೆ MPನೂ ಆಗಿದ್ದಾರೆ, ಈ ಕಡೆ MLAನೂ ಸಹ ಆಗಿದ್ದಾರೆ ಅಲ್ವಾ. ಅದು ಎರಡರಲ್ಲಿ ಒಂದು ಅಂದರೆ ಒಂದು ಹುದ್ದೆಯನ್ನು ಹೊಂದಿರತಕ್ಕಂಥದ್ದು ಸಂವಿಧಾನ ತಿಳಿಸ್ತದೆ. ಅವರು MP ಆಗಿ ಆದರೂ ಇರ್ಬೋದು ಅಥವಾ MLA ಆಗಿ ಇರ್ಬೋದು, ಒಂದು ಸ್ಥಾನವನ್ನು ಬಿಟ್ಟು ಇನ್ನೊಂದು ಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಇದನ್ನು ತಿಳಿಸಿದ್ದಾರೆ ಅಂತ ಹೇಳ್ಬೋದು. ಇನ್ನು ಲೇಖಾನುದಾನ ಎಂದರೆ ಭಾರತದ ಕ್ರೋಢೀಕೃತ ನಿಧಿ ಅಂತ ಹೇಳ್ಬೋದು. ಲೇಖಾನುದಾನ ಎಂದರೆ ಭಾರತದ ಕ್ರೋಢೀಕೃತ ನಿಧಿ. ಗಿಲೋಟಿನ್ ಎಂದರೆ ಅನುದಾನದ ಬೇಡಿಕೆಗಳನ್ನು ಚರ್ಚೆಯಿಲ್ಲದೆ ಅನುಮೋದನೆಗೆ ಕೊನೆ ದಿನ ಸಲ್ಲಿಸುವುದು. ಅದೇ ರೀತಿ ಪ್ರಶ್ನಾವಧಿ ಎಂದರೆ ಸಂಸತ್ತಿನ ಅಧಿವೇಶನದ ಪ್ರಾರಂಭ ಅವಧಿ ಅಂತ ಹೇಳ್ತೇವೆ. ಶೂನ್ಯ ಅವಧಿ 12ರಿಂದ 1 ಗಂಟೆ ಒಳಗೆ ಇರುತ್ತೆ. ಪ್ರಶ್ನಾವಧಿಯು ತನ್ನ ಶೂನ್ಯ ಅವಧಿಯ ನಂತರ ಪ್ರಾರಂಭವಾಗ್ತದೆ. ಅದೇ ರೀತಿ ಸಂಸತ್ತಿನ ತಿದ್ದುಪಡಿ ವಿಧೇಯಕವು ಲಾಭದಾಯಕ ಹುದ್ದೆಯ ವಿಧೇಯಕ ಎಂಬ ಜನಪ್ರಿಯ ಹೆಸರು ಇದೆ. ಅದೇ ರೀತಿ ಇದು 56 ಪದವಿಗಳ ವಿನಾಯಿತಿಯನ್ನು ನೀಡಬೇಕೆಂದು ಪ್ರಸ್ತಾಪಿಸಿದೆ. ಪಾರ್ಲಿಮೆಂಟಿನ ಸಂಯುಕ್ತ ಅಧಿವೇಶನದ ಅಧ್ಯಕ್ಷರು ಯಾರಪ್ಪ ಅಂತಂದ್ರೆ ಲೋಕಸಭೆಯ ಸ್ಪೀಕರ್. MP ಲ್ಯಾಂಡ್ಸ್ನ ಗುರಿ ಇದು ಸಮುದಾಯದ ಸ್ಥಿರ ಆಸ್ತಿಗಳನ್ನು ನಿರ್ಮಿಸುವುದು ಅಂತ ಹೇಳ್ತೇವೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಪಾರ್ಲಿಮೆಂಟಿಗೆ ಸಂಬಂಧಿಸಿದಂತೆ ಲೋಕಸಭಾ ಸದಸ್ಯರನ್ನು ಪಾರ್ಲಿಮೆಂಟಿನ ಅಧಿವೇಶನ ನಡೆಯುವಾಗ ಯಾವುದೇ ಪ್ರಕರಣದಲ್ಲಿ ಪೊಲೀಸರು ಬಂಧಿಸುವಂತಿಲ್ಲ ಅಂತ ಹೇಳಿದ್ದಾನೆ.
ನೆಕ್ಸ್ಟ್ ಬರೋದಾದರೆ, ಲೋಕಸಭಾ ಸದಸ್ಯರಿಗೆ ಕಾನೂನು ನ್ಯಾಯಾಲಯಗಳಲ್ಲಿ ಸಾಕ್ಷಿ ಬರಲು ವಿನಾಯಿತಿಗಳಿವೆ. ಅದೇ ರೀತಿಯಾಗಿ ಶಾಸಕಾಂಗ ಅಧಿಕಾರದ ಕೇಂದ್ರ ಪಟ್ಟಿಯಲ್ಲಿರುವ ಯಾವುದೇ ವಿಷಯಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟಿನ ನ್ಯಾಯವ್ಯಾಪ್ತಿಯನ್ನು ಹೆಚ್ಚಿಸುವ ಅಧಿಕಾರ ಪಾರ್ಲಿಮೆಂಟಿಗೆ ಇದೆ ಅಂತ ಹೇಳ್ತೀವಿ. ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾದಿಂದ ಹಣವನ್ನು ತೆಗೆಯುವ ಪಾರ್ಲಿಮೆಂಟಿನ ಅನುಮತಿ ಕಡ್ಡಾಯವಾಗಿರುತ್ತದೆ. ಅದೇ ರೀತಿಯಾಗಿ ಸಂಸತ್ತು ಯೂನಿಯನ್ ಅಥವಾ ಕೇಂದ್ರ ಕನ್ಕರೆಂಟ್ ಲಿಸ್ಟ್ ಸಮವರ್ತಿ ಪಟ್ಟಿಯಲ್ಲಿರುವ ಯಾವುದೇ ವಿಷಯದ ಮೇಲೆ ಶಾಸಕಾಂಗ ಅಧಿಕಾರ ಹೊಂದಿರ್ತದೆ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ವೋಟ್ ಆನ್ ಅಕೌಂಟ್ ಮತ್ತು ಇಂಟರಿಮೇಟ್ ಬಜೆಟ್ ಅಥವಾ ಮಧ್ಯಂತರ ಬಜೆಟ್ಗಳ ಮಧ್ಯೆ ಇರುವ ವ್ಯತ್ಯಾಸ ಏನಪ್ಪ ಅಂತಂದ್ರೆ ವೋಟ್ ಆನ್ ಅಕೌಂಟ್ ಅಂತ ಹೇಳ್ತೀವಿ. ಈ ವೋಟ್ ಆನ್ ಅಕೌಂಟ್ನ ಉಪಬಂಧಗಳನ್ನು ಸಾಮಾನ್ಯವಾಗಿ ಸರ್ಕಾರ ಬಳಸಿದರೆ, ಇಂಟರಿಮ್ ಬಜೆಟ್ ಅಥವಾ ಮಧ್ಯಂತರ ಉಪಬಂಧಗಳನ್ನು ಉಸ್ತುವಾರಿ ಸರ್ಕಾರ ಬಳಸುತ್ತದೆ ಅಂತ ಹೇಳ್ತೀವಿ. ಭಾರತ ಸಂಸತ್ತಿನಲ್ಲಿ ವಿರೋಧ ಪಕ್ಷದ ನಾಯಕನೆಂದು ಮಾನ್ಯತೆ ಪಡೆದ ಮೊದಲನೆಯವರು ಯಾರಪ್ಪ ಅಂತಂದ್ರೆ ರಾಮ್ ಸುಭಾಷ್ ಸಿಂಗ್ ಅಂತ ಹೇಳ್ತೀವಿ. ರಾಮ್ ಸುಭಾಗ್ ಸಿಂಗ್ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಭಾರತ ಸಂಸತ್ತಿನಲ್ಲಿ ನಿಲುವಳಿಗಳಿಗೆ ಸೂಚನೆ, ನಿಲುವಳಿ ಸೂಚನೆಯ ಉದ್ದೇಶ ತುರ್ತಾದ ಸಾರ್ವಜನಿಕ ಪ್ರಾಮುಖ್ಯತೆಯ ನಿರ್ದಿಷ್ಟ ವಿಷಯವೊಂದರ ಮೇಲಿನ ಚರ್ಚೆಗೆ ಅನುಮತಿಯನ್ನು ನೀಡುತ್ತದೆ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಭಾರತದ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಸಂಖ್ಯೆಯನ್ನು ಹೆಚ್ಚಿಸುವ ಅಧಿಕಾರ ಸಂಸತ್ತಿಗೆ ಇದೆ. ಇದು ತುರ್ತು ಸಾರ್ವಜನಿಕ ಪ್ರಾಮುಖ್ಯತೆಗೆ ಸಂಬಂಧಪಟ್ಟಂತೆ ಶಾರ್ಟ್ ನೋಟಿಸ್ ಪ್ರಶ್ನೆಗಳನ್ನು ಲೋಕಸಭೆಯಲ್ಲಿ ಸಾಮಾನ್ಯ ಪ್ರಶ್ನೆಗೆ ನೀಡುವ ನೋಟಿಸಿನ ಅವಧಿಗಿಂತ ಕಡಿಮೆ ನೋಟಿಸನ್ನು ನೀಡಿ ಗುರುತಿಸ್ತಾರೆ ಅಂತ ಹೇಳ್ತೀವಿ. ಸೊ ಇಮೇಜಿನಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಲೋಕಸಭೆಗೆ ಒಂದು ಚಿತ್ರ ಅಥವಾ ಇಮೇಜ್ ಆಗಿರ್ತದೆ ಅಂತ ಹೇಳ್ತೀವಿ. ಇನ್ನು ಲೋಕಸಭೆಯ ರಚನೆ ನೋಡ್ತೀವಿ. ಈ ರಚನೆ ನೋಡಬೇಕಾದ್ರೆ ಇದು 81ನೇ ವಿಧಿ ತಿಳಿಸ್ತದೆ. ಈ ಲೋಕಸಭೆಯನ್ನು ರಚಿಸಬೇಕಾದರೆ ಈ ಸಂವಿಧಾನದ 81ನೇ ವಿಧಿ ಈ ಲೋಕಸಭೆಯ ರಚನೆ ಬಗ್ಗೆ ತಿಳಿಸ್ತದೆ. ಅದೇ ರೀತಿ ಲೋಕಸಭೆಯನ್ನು ಪ್ರಥಮವಾಗಿ ರಚಿಸಿದ್ದು ಯಾವಾಗಪ್ಪ ಅಂತಂದ್ರೆ 1952 ಏಪ್ರಿಲ್ 17ರಂದು. ಲೋಕಸಭೆಯನ್ನು ಮೊದಲು ಹೌಸ್ ಆಫ್ ಪೀಪಲ್ ಎಂದು ಕರೆಯುತ್ತಿದ್ದರು. ನಂತರ ಪಾರ್ಲಿಮೆಂಟಿನ ಕೆಳಮನೆ ಯಾವುದಪ್ಪ ಅಂತಂದ್ರೆ ಲೋಕಸಭೆ ಆಗಿರ್ತದೆ. ಲೋಕಸಭೆ ಗರಿಷ್ಠ ಸದಸ್ಯರ ಸಂಖ್ಯೆ 550 ಅಂತ ಹೇಳ್ತೀವಿ. ಲೋಕಸಭೆಯ ಗರಿಷ್ಠ ಸದಸ್ಯರ ಸಂಖ್ಯೆ 550 ಇದ್ದರೆ ಲೋಕಸಭೆಯ ಒಟ್ಟು ಸದಸ್ಯರ ಸಂಖ್ಯೆ 543 ಇದೆ. ಲೋಕಸಭೆಯಲ್ಲಿ ಒಟ್ಟು ಚುನಾಯಿತ ಸದಸ್ಯರ ಸಂಖ್ಯೆ 543 ಇರ್ತದೆ. ಲೋಕಸಭೆಯಲ್ಲಿ ಒಟ್ಟು 84 ಸ್ಥಾನಗಳಿಗೆ ಪರಿಶಿಷ್ಟ ಜಾತಿಗೆ ಮೀಸಲಾತಿಯನ್ನು ನೀಡಲಾಗಿದೆ ಅಂತ ಹೇಳ್ತೀವಿ, 84 ಸ್ಥಾನಗಳು. ಅದೇ ರೀತಿ ಲೋಕಸಭೆಯಲ್ಲಿ 47 ಸ್ಥಾನಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಡಲಾಗಿದೆ.
ಇನ್ನು ಕೇಂದ್ರಾಡಳಿತ ಪ್ರದೇಶಗಳಿಂದ 20 ಜನ ಸದಸ್ಯರನ್ನು ನೇಮಕ ಮಾಡುತ್ತಾರೆ. ಅದೇ ರೀತಿ ಲೋಕಸಭೆಯಲ್ಲಿ ಅತಿ ಹೆಚ್ಚು ಪರಿಶಿಷ್ಟ ಪಂಗಡಕ್ಕೆ ಮಧ್ಯಪ್ರದೇಶ ರಾಜ್ಯವೊಂದರಲ್ಲಿ ಸ್ಥಾನಗಳು ಮೀಸಲಾಗಿವೆ ಅತಿ ಹೆಚ್ಚು ಅಂತ ಹೇಳ್ತೀವಿ. ಲೋಕಸಭೆಯಲ್ಲಿ ಉಳಿದ 412 ಸ್ಥಾನಗಳು ಸಾಮಾನ್ಯ ವರ್ಗದ ಅಭ್ಯರ್ಥಿಗಳಿಗೆ ಮೀಸಲಾಗಿವೆ. ಲೋಕಸಭೆಯ ನಾಮಕರಣ ಸದಸ್ಯರ ಸಂಖ್ಯೆ 2 ಆಗಿರ್ತದೆ. ಆಂಗ್ಲೋ ಇಂಡಿಯನ್ನರನ್ನು ಇವರನ್ನು ಪ್ರಸ್ತುತ ರದ್ದುಗೊಳಿಸಲಾಗಿದೆ ಅಂತ ಹೇಳ್ತೀವಿ ಆಂಗ್ಲೋ ಇಂಡಿಯರನ್ನು. ಸೊ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ PSI ಅಡ್ಡಾ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ನಿಂದ ನಮಗೆ ಇನ್ನೂ ಹಲವಾರು ಹೊಸ ಹೊಸ ವೀಡಿಯೋಸ್ಗಳು ಮಾಡಲು ಒಂದು ಉತ್ಸಾಹ ದೊರೆಯುತ್ತದೆ. ಸೊ ತಮ್ಮಲ್ಲಿ ಕೇಳಿಕೊಳ್ಳೋದಿಷ್ಟೇ, ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟೇ, ಮತ್ತೇನಿಲ್ಲ. ಸೊ ಬನ್ನಿ ಕ್ಲಾಸ್ ಕಡೆ ನೋಡ್ತಾ ಹೋಗೋಣ. ಲೋಕಸಭೆ ಸದಸ್ಯನಾಗಲು ಕನಿಷ್ಠ ವಯಸ್ಸು 25 ವರ್ಷ ಇರಬೇಕು. ಲೋಕಸಭೆ ಸದಸ್ಯರ ಅಧಿಕಾರಾವಧಿ ಏನಿದೆ ಅಲ್ಲ, ಇದು 5 ವರ್ಷ ಇರುತ್ತೆ. ಲೋಕಸಭೆ ಅವಧಿಯನ್ನು ರಾಷ್ಟ್ರಪತಿಯ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಅಥವಾ 1 ವರ್ಷದಂತೆ ವಿಸ್ತರಿಸಬಹುದು. ಈ 5 ವರ್ಷ ಏನು ಸದಸ್ಯರ ಅಧಿಕಾರಾವಧಿ ಇರುತ್ತೆ, ಇದು 5 ವರ್ಷ ಇರುತ್ತೆ. ಅದೇ ರೀತಿ ಏನೋ ತುರ್ತು ಪರಿಸ್ಥಿತಿ ಅದು ಬಂತಂದ್ರೆ 1 ವರ್ಷದವರೆಗೆ ಎಕ್ಸ್ಟೆಂಡ್ ಮಾಡಲು ರಾಷ್ಟ್ರಪತಿಯವರ ಮೂಲಕ ಅವಕಾಶ ಕಲ್ಪಿಸಲಾಗಿದೆ. ಅದೇ ರೀತಿಯಾಗಿ ಲೋಕಸಭೆ ಏನು ಪ್ರಧಾನಮಂತ್ರಿಗಳ ಶಿಫಾರಸಿನ ಮೇರೆಗೆ ರಾಷ್ಟ್ರಪತಿಯವರು ವಿಸರ್ಜಿಸುತ್ತಾರೆ ಅಂತ ಹೇಳ್ತೀವಿ. ಲೋಕಸಭೆಯನ್ನು 5 ವರ್ಷಗಳಿಗಿಂತ ಮೊದಲೇ ವಿಸರ್ಜಿಸಲು ಬರುತ್ತದೆ. ಲೋಕಸಭೆಯ ಸದಸ್ಯರು ನೇರವಾಗಿ ಜನರಿಂದ ಚುನಾಯಿತರಾಗಿರುತ್ತಾರೆ. ಲೋಕಸಭೆಯ ರಾಷ್ಟ್ರಪತಿಗಳು ಇಬ್ಬರು ಆಂಗ್ಲೋ ಇಂಡಿಯರನ್ನು ನಾಮಕರಣ ಮಾಡುತ್ತಾರೆ. ಇತ್ತೀಚೆಗೆ 104ನೇ ತಿದ್ದುಪಡಿ ಅನ್ವಯ ಈ ಎರಡು ಆಂಗ್ಲೋ ಇಂಡಿಯರನ್ನು ರದ್ದು ಮಾಡಲಾಗಿದೆ. ಕರ್ನಾಟಕದಲ್ಲಿ 28 ಪ್ರಸ್ತುತ ಲೋಕಸಭಾ ಸದಸ್ಯರು ಆಯ್ಕೆಯಾಗ್ತಾರೆ. ಕರ್ನಾಟಕದಲ್ಲಿ 5 ಲೋಕಸಭಾ ಸ್ಥಾನಗಳು ಪರಿಶಿಷ್ಟ ಜಾತಿಗೆ ಇವೆ, ಅದೇ ರೀತಿ 2 ಪರಿಶಿಷ್ಟ ಪಂಗಡಕ್ಕೆ ಇವೆ ಅಂತ ಹೇಳ್ತೀವಿ. ಲೋಕಸಭೆಯಲ್ಲಿ ಹಣಕಾಸು ಮಸೂದೆಯನ್ನು ಮೊದಲು ಮಂಡಿಸ್ತಾರೆ, ನಂತರ ಕೇಂದ್ರ ಸರ್ಕಾರ ಲೋಕಸಭೆಯ ಜವಾಬ್ದಾರಿಯಾಗಿರುತ್ತೆ. ಲೋಕಸಭೆಯ ಪ್ರಥಮ ವಿರೋಧ ಪಕ್ಷದ ನಾಯಕರು ಯಾರಪ್ಪ ಅಂತಂದ್ರೆ ಆವಾಗಲೇ ಹೇಳಿದ್ದಲ್ಲ, ರಾಮ್ ಸುಭಾಗ್ ಸಿಂಗ್ ಇವರು ಲೋಕಸಭೆ ಪ್ರಥಮ ವಿರೋಧ ಪಕ್ಷದ ನಾಯಕರು ಅಂತ ಹೇಳ್ತೀವಿ. ಲೋಕಸಭೆಯಲ್ಲಿ ಆಯಾ ರಾಜ್ಯದ ಜನಸಂಖ್ಯೆಗೆ ಅನುಗುಣವಾಗಿ ಸ್ಥಾನಗಳನ್ನು ಮೀಸಲಾಗಿರುತ್ತವೆ. ಕೇಂದ್ರದಲ್ಲಿ ಅವಿಶ್ವಾಸ ನಿರ್ಣಯವನ್ನು ಲೋಕಸಭೆಯಲ್ಲಿ ಮಾತ್ರವೇ ಮಂಡಿಸಲು ಬರುತ್ತದೆ ಅಂತ ಹೇಳ್ತೀವಿ. ಮೊದಲನೇ ಮತ್ತು ಎರಡನೇ ಅವಿಶ್ವಾಸ ನಿರ್ಣಯಗಳ ಮಂಡನೆಯ ಮಧ್ಯೆ 6 ತಿಂಗಳುಗಳ ಅಂತರ ಇರಬೇಕಂತ ಹೇಳ್ತೀವಿ. ಭಾರತದಲ್ಲಿ ಇದುವರೆಗೆ 34 ಬಾರಿ ಅವಿಶ್ವಾಸ ನಿರ್ಣಯಗಳನ್ನು ಮಂಡಿಸಲಾಗಿದೆ, ಪ್ರಸ್ತುತ 34 ಬಾರಿ. ನೆಕ್ಸ್ಟ್ ಬರೋದಾದರೆ ಲೋಕಸಭೆಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಮೊದಲ ಬಾರಿಗೆ ಬಹುಮತ ಕಳೆದುಕೊಂಡಿತು ಅಂತ ಹೇಳ್ಬೋದು 1977ರಲ್ಲಿ. ಲೋಕಸಭೆಯಲ್ಲಿ ಕನ್ನಡದಲ್ಲಿ ಮಾತನಾಡಿದ ಮೊದಲಿಗರು ಎಚ್.ಜೆ. ಪಟೇಲ್ ಅಂತ ಹೇಳ್ತೀವಿ, ಜೆ.ಎಚ್. ಪಟೇಲ್. ನಂತರ ಲೋಕಸಭೆ ಅಂಗೀಕರಿಸಲಾದ ಕ್ರಿಮಿನಲ್ ಕಾಯ್ದೆ 12 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಬಾಲಕಿಯರ ಅಪರಾಧಿಗಳಿಗೆ ಮರಣದಂಡನೆಯನ್ನು ವಿಧಿಸುತ್ತಾರೆ ಅಂತ ಹೇಳ್ತೀವಿ.
ಒಂದು ನಿಮಿಷ, ನಾ ಎಷ್ಟು ಸ್ಲೈಡ್ ಅಂತ ನೋಡಿದೆ. ಲೋಕಸಭೆ ಚುನಾವಣೆಗಾಗಿ ನಾಮಪತ್ರವು ಮತಕ್ಷೇತ್ರವೊಂದರ ಮತದಾರರ ಪಟ್ಟಿಯಲ್ಲಿ ಹೆಸರು ಕಂಡುಬರುವ ಭಾರತದ ಯಾವುದೇ ಪ್ರಜೆ ನಾಮಪತ್ರ ಸಲ್ಲಿಸಬಹುದು ಅಂತ ಹೇಳ್ತಾರೆ. ಅದೇ ರೀತಿ ಕೇಂದ್ರ ಮಂತ್ರಿಮಂಡಲದ ಮಂತ್ರಿಗಳು ಒಟ್ಟಾಗಿ ಲೋಕಸಭೆ ಜವಾಬ್ದಾರಿಯಾಗಿರುತ್ತಾರೆ. ಕರ್ನಾಟಕದಲ್ಲಿ ರಾಯಚೂರು, ಬಳ್ಳಾರಿ ಲೋಕಸಭಾ ಕ್ಷೇತ್ರಗಳು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿವೆ. ಅದೇ ರೀತಿ ಕರ್ನಾಟಕದಲ್ಲಿ ಕಲಬುರಗಿ, ಚಿತ್ರದುರ್ಗ, ಕೋಲಾರ, ಚಾಮರಾಜನಗರ, ವಿಜಯಪುರ ಲೋಕಸಭಾ ಕ್ಷೇತ್ರಗಳು SCಗೆ ಮೀಸಲಾಗಿವೆ ಅಂತ ಹೇಳ್ತೀವಿ. 2019ರಲ್ಲಿ 17 ಲೋಕಸಭಾ ಚುನಾವಣೆ ನಡೆದವು 2019ರಲ್ಲಿ. ಈಗ ಪ್ರಸ್ತುತ ನೋಡೋದಾದರೆ 2024 ಸಾರಿ 23ರಲ್ಲಿ, ಸಾರಿ ಪ್ರಸ್ತುತ ಅಂದರೆ 2024ರಲ್ಲಿ 18ನೇ ಲೋಕಸಭಾ ಚುನಾವಣೆಗೆ, ಅಂದರೆ ಇದು 2024ರಲ್ಲಿ ಲೋಕಸಭಾ ಚುನಾವಣೆ ನಡೆಯಿತು. ಇದು 18ನೇ ಲೋಕಸಭಾ ಚುನಾವಣೆ ಅಂತ ಹೇಳ್ತೀವಿ. ರಾಜ್ಯಸಭೆಯ ರಚನೆ ನೋಡೋದಾದರೆ 80ನೇ ವಿಧಿ ಅಂತ ಹೇಳ್ತೀವಿ. ಈ ರಾಜ್ಯಸಭೆ ಸಂಬಂಧಪಟ್ಟಂತೆ ಮುಂದಿನ ತರಗತಿಯಲ್ಲಿ ನೋಡ್ತಾ ಬರೋಣ. ರಾಜ್ಯಸಭೆ, ಈ ರಾಜ್ಯ ಇಷ್ಟೊತ್ತು ನಾವು ಚರ್ಚೆ ಮಾಡಿದ್ದು ಲೋಕಸಭೆಯ ಬಗ್ಗೆ, ಅದರ ರಚನೆ ಏನು, ಅದರದ್ದು ಕಾರ್ಯಗಳು ಯಾವುವು, ಅದರದ್ದು ಏನು ಕಾರ್ಯ ಮಾಡುತ್ತೆ ಮತ್ತು ಒಂದು ಸಭೆಯಿಂದ ಇನ್ನೊಂದು ಸಭೆಗೆ ಎಷ್ಟು 6 ತಿಂಗಳ ಕಾಲದವರೆಗೆ ಅಂತರವಿರಬೇಕು ಅಂತ ಹೇಳಿದಾರಲ್ಲ, ಇಷ್ಟು ಅಂಶಗಳನ್ನು ನಾವು ನೋಡಿದ್ದೀವಿ. ಇನ್ನು ನೆಕ್ಸ್ಟ್ ತರಗತಿಯಲ್ಲಿ ರಾಜ್ಯಸಭೆಯ ಕುರಿತು ನೋಡ್ತಾ ಬರೋಣ. ಈ ರಾಜ್ಯಸಭೆ ಯಾವ ರೀತಿ ರಚನೆ ಆಗುತ್ತೆ, ಇದು ಎಷ್ಟರಲ್ಲಿ ರಚನೆಯಾಗಿದೆ ಮತ್ತು ಇದರದ್ದು ಪ್ರಸ್ತುತ ಆಲಗಳನ್ನು ತಿಳಿದುಕೊಳ್ಳೋಣ. ಸೊ ಇವತ್ತಿನ ತರಗತಿ ಇಷ್ಟು ಸಾಕು. ಮತ್ತು ಮುಂದಿನ ತರಗತಿಯಲ್ಲಿ ಈ ರಾಜ್ಯಸಭೆಯ ಬಗ್ಗೆ ಚರ್ಚೆ ಮಾಡ್ತಾ ಬರೋಣ. ಇವತ್ತಿನ ತರಗತಿ ಲೋಕಸಭೆಗೆ ಸಹ ಮಾತ್ರ ಸಂಬಂಧಪಟ್ಟಂತಿರುತ್ತದೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಬರೋಣ.